ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಬ್ರಹ್ಮಾಂಡದಲ್ಲಿರುವ ನವಗ್ರಹಗಳಲ್ಲಿ ಒಂದೊಂದು ಗ್ರಹ ಕೂಡ ಒಂದೊಂದು ವಿಶೇಷತೆಯನ್ನು ಹೊಂದಿದೆ. ಅದರಲ್ಲಿ ಶುಕ್ರಗ್ರಹ ನಮಗೆ ಹಣ, ಅಂತಸ್ತು, ಐಶ್ವರ್ಯವನ್ನು ತಂದುಕೊಡುತ್ತದೆ. ನಮ್ಮ ಹಣಕಾಸಿನ ವ್ಯವಹಾರಗಳು, ನಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸಬೇಕು ಅಂತ ಅಂದರೆ ನಾವು ಶುಕ್ರಗ್ರಹವನ್ನು ಬಲ ಮಾಡಿಕೊಳ್ಳಬೇಕು. ಹಾಗಾದರೆ ಶುಕ್ರಗ್ರಹ ಬಲವಾಗಬೇಕಾದರೆ ಏನೇನು ಉಪಾಯ ಮಾಡಬೇಕು ಅಂತ ಹೇಳ್ತೀನಿ. ನಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಒಂದು ತಾಮ್ರದ ಕಳಶದಲ್ಲಿ ಹಳದಿ ಬಣ್ಣದ ಸಾಸಿವೆಯನ್ನು ಹಾಕಿಡಬೇಕು. ಇದರಿಂದ ಹಣ ನಮ್ಮ ಮನೆಯ ಕಡೆಗೆ ಆಕರ್ಷಣೆ ಆಗುತ್ತೆ. ಇನ್ನು ಎರಡನೆಯದಾಗಿ, ನಮ್ಮ ಲಾಕರ್ನಲ್ಲಿ ಇಟ್ಟಿರುವಂತಹ ಹಣದ ಮೇಲೆ ಒಂದು ಚೀಟಿಯ ಮೇಲೆ 221122 ಈ ನಂಬರನ್ನು ಹಾಕಿ ಹಣದ ಕಂತಿನ ಮೇಲೆ ಇಡಬೇಕು. ಇದರಿಂದ ಆ ಚೀಟಿಯ ಕೆಳಗಿರುವಂಥ ಹಣವನ್ನು ತೆಗೆಯುವಂತಹ ಪರಿಸ್ಥಿತಿ ನಮಗೆ ಬರೋಲ್ಲ. ಕಂತೆಯ ಮೇಲೆ ಕಂತೆ ಹೆಚ್ಚಾಗುತ್ತಾ ಹೋಗುತ್ತದೆ. ಈ ಉಪಾಯವನ್ನು ನೀವು ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಆರ್ಥಿಕ ಸುಧಾರಣೆ ಆಗೇ ಆಗುತ್ತೆ. ನಮಸ್ಕಾರ ಎಲ್ಲರಿಗೂ, ಶುಭವಾಗಲಿ.